ಗುರ್ಲಾಪುರ ಕಬ್ಬಿಗೆ ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಿ ಸಚಿವರ ಕಾರಿಗೆ ಮುತ್ತಿಗೆ ಹಾಕಿದ ರೈತರು. ಮುಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ದಲ್ಲಿ ನಡೆಯುತ್ತಿರು ರೈತರ ಏಳನೇ ದಿನದ ರೈತರ ಪ್ರತಿಭಟನಾ ಸ್ಥಳಕ್ಕೆ ಸಂಧಾನಕ್ಕೆಂದು ಆಗಮಿಸಿ ಸಂಧಾನ ಸಫಲವಾಗದ ಕಾರಣ ಸಂಧಾನ ವಿಫಲವಾಯಿತು. ಅದರ ಬೆನ್ನಲ್ಲೇ ಹೆಚ್ ಕೆ ಪಾಟೀಲ್ ರವರು ವಾಪಸ್ಸಾಗುವ ವೇಳೆ ಕಾನೂನು ಸಚಿವ ಹೆಚ್ ಕೆ ಪಾಟೀಲ್ ರವರ ಕಾರು ತಡೆದು ರೈತರು ಅರೆಬೆತ್ತಲೆಯಲ್ಲಿ ಪ್ರತಿಭಟನೆ ನಡೆಸಿದ ಘಟನೆ ನಡೆದಿದೆ. ಗುರ್ಲಾಪುರದಲ್ಲಿ ನಡೆಯುತ್ತಿರುವ ಕಬ್ಬು ಬೆಳೆಗಾರರ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ್ದ ಸಚಿವ ಹೆಚ್ ಕೆ ಪಾಟೀಲ್ ಮುಖ್ಯಮಂತ್ರಿಗಳ ಜೊತೆ ರೈತ ಮುಖಂಡರ ಸಭೆ ನಡೆಸಿ ಶುಕ್ರವಾರ ನ್ಯಾಯ ಒದಗಿಸುವ ಪ್ರಯತ್ನ ಮಾಡುವುದಾಗಿ ಹೇಳಿದರು. ಸಚಿವರ ಮಾತಿಗೆ ಸ್ಪಂದನೆ ನೀಡದ ರೈತರು ತಮ್ಮ ಹೋರಾಟ ಮುಂದುವರಿಸುವ ನಿರ್ಧಾರಕ್ಕೆ ಬಂದಿದ್ದಾರೆ. ಇನ್ನೂ ಸಂಧಾನ ಯಶಸ್ವಿಯಾಗದೆ ಸಚಿವರು ವಾಪಸ್ ತೆರಳುವ ವೇಳೆ ಅವರ ಕಾರಿಗೆ ಮುತ್ತಿಗೆ ಹಾಕಿದ ರೈತರು ಆಕ್ರೋಶ ಹೊರಹಾಕಿದರು. ವರದಿ ರಮೇಶ್ ಕಾಂಬಳೆ, News nine Kannada Raybag. ನಿಮಗೆ.